ಕಹಿಯಾಗಿರುತ್ತೆ ಅಂತ ಹಾಗಲಕಾಯಿನ ತಿನ್ನೋದೇ ಬಿಟ್ಟಿದ್ದೀರಾ? ನಮಗೆಲ್ರಿಗೂ ಗೊತ್ತು ಸಿಹಿಗಿಂತ ಕಹಿ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ನಮ್ಮ ದೇಹಕ್ಕೆ ಎಷ್ಟು ಬೇಕು ಅಂತ. ಆದರೆ ಕಹಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಯಾರೂ ಇಷ್ಟನೇ ಪಡಲ್ಲ. ಈ ರೀತಿ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರ, ಮನೆಯವರು ಇಷ್ಟಪಟ್ಕೊಂಡು ತಿಂತೀರಾ, ಕಹಿನೇ ಗೊತ್ತಾಗಲ್ಲ. ಮೊದಲು ನಾನಿಲ್ಲಿ ಹಾಗಲಕಾಯಿನ ಈ ರೀತಿಯಾಗಿ ಕಟ್ ಮಾಡಿಕೊಂಡು ತೊಳೆದಿಟ್ಕೊತಾ ಇದ್ದೀನಿ. ತೊಳೆದಾದ್ಮೇಲೆ ಇದಕ್ಕೇ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ನಾವು ನೆನೆಯೋಕೆ ಬಿಡೋಣ. ಈ ಪ್ರೋಸೆಸ್ಸಲ್ಲಿ ಸ್ವಲ್ಪ ಕಹಿನೂ ಕಡಿಮೆ ಆಗುತ್ತೆ, ಹಾಗೆ ಉಪ್ಪಿನಂಶ ಮತ್ತು ಅರಿಶಿನದ ಫ್ಲೇವರ್ ಹಿಡಿಯೋದ್ರಿಂದ ಕಹಿ ಸ್ವಲ್ಪ ಕಡಿಮೆ ಅನಿಸುತ್ತೆ. ಇವಾಗ ಒಂದು 10ರಿಂದ 15 ನಿಮಿಷ ಆದಮೇಲೆ ಒಂದು ಪ್ಯಾನಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನ ನೆನೆಸಿಟ್ಟಿದ್ವಿ ಅಲ್ವಾ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಾವು ನೆನೆಸಿಟ್ಟಾಗ ಉಪ್ಪಿಂದು ನೀರು ಬಿಟ್ಕೊಂಡಿರುತ್ತೆ, ಅದನ್ನು ತೆಕ್ಕೊಂಡು ಬರೀ ಹಾಗಲಕಾಯಿ ಮಾತ್ರ ಹಾಕ್ಕೋಬೇಕು. ಇವಾಗ ಇದನ್ನು ಶಾಲೋ ಫ್ರೈ ಥರ ಮಾಡ್ಕೊಳ್ಳೋಣ. ಈ ಪ್ರೊಸೆಸ್ಸಲ್ಲೂ ನಾವು ಫ್ರೈ ಮಾಡ್ತಿರ್ಬೇಕಾದ್ರೆ ಕಹಿ ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಟ್ಟು ಅದನ್ನ ಬೇಯಕ್ಕೆ ಬಿಡೋಣ. ನಮಗೆ ಕಂಪ್ಲೀಟಾಗಿ ಇಲ್ಲೇ ಬೆಂದಿರಲಿ, ಆಮೇಲೆ ಮಸಾಲೆಗಳ ಒಗ್ಗರಣೆ ಹಾಕ್ಕೋಬೇಕಾದ್ರೆ ನಮಗೆ ತಳ ಹಿಡಿಯಲ್ಲ. ನೋಡಿ, ಇವಾಗ ಚೆನ್ನಾಗಿ ಪೂರ್ತಿ ಬೆಂದಿದೆ. ನಮಗೆ ಕಲರ್ ಚೇಂಜ್ ಆಗಿರೋದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಅದೇ ಪ್ಯಾನ್ಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಅಂತ ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡು ಒಂದು ಗೆರೆ ಕರಿಬೇವನ್ನ ಹಾಕ್ಕೊಂಡು ಚಿಟಪಟ ಅನ್ನೋವರೆಗೂ ಬಿಡೋಣ. ಈ ಚಿಟಪಟ ಅಂದಮೇಲೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ.
ಟೊಮೆಟೊ ಚೆನ್ನಾಗಿ ಬೆಂದಮೇಲೆ ಅರ್ಧ ಸ್ಪೂನ್ ಖಾರದ ಪೌಡರ್, ಅರ್ಧ ಸ್ಪೂನ್ ಧನಿಯಾ ಪೌಡರ್, ಅರ್ಧ ಸ್ಪೂನ್ ಗರಂ ಮಸಾಲೆ, ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರೋ ಥರ ಇದನ್ನ ಒಂದು ಕುದಿ ಬರೋಕ್ಕೆ ಬಿಡಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಇದರಲ್ಲೇ ಬೆಲ್ಲ ಹಾಕೋದ್ರಿಂದ ಅದೇನು ಕಹಿ ಉಳ್ಕೊಂಡಿರುತ್ತೆ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ. ನಮಗೆ ತಿನ್ನಬೇಕಾದ್ರೆ ಅಷ್ಟೊಂದು ಕಹಿನೂ ಅನಿಸಲ್ಲ. ಆಲ್ರೆಡಿ ನಾವು 2 ಸ್ಟೆಪ್ ಯೂಸ್ ಮಾಡಿ ಕಹಿ ಕಡಿಮೆ ಮಾಡಿದ್ದೀವಲ್ವ. ಇವಾಗ ನಾನು ಹಾಗಲಕಾಯಿನ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2ರಿಂದ 3 ನಿಮಿಷದಷ್ಟು ಮಸಾಲೆಯಲ್ಲೇ ಇರಕ್ಕೆ ಬಿಡಿ. ಹಾಗಲಕಾಯಿನ ಮಸಾಲೆನೂ ಹೀರ್ಕೊಂಡು ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಎಣ್ಣೆ ಬಿಟ್ಕೊಂಡು ಬರ್ತಿದೆ, ಗಟ್ಟಿನೂ ಆಗ್ತಾ ಇದೆ. ನಮಗಿವಾಗ ಎಷ್ಟು ಚೆನ್ನಾಗಿ ಗೊಜ್ಜು ಥರ ಆಗಿದೆ ಅಂತ ನೋಡಿದ್ರಲ್ವ. ಜಾಸ್ತಿ ಕಹಿ ಇಲ್ಲದೆ ಇರೋದ್ ರೀತಿ ಹಾಗಲಕಾಯಿ ಗೊಜ್ಜನ್ನ ಹೇಗೆ ಮಾಡೋದು ಅಂತ ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದೇ ರೀತಿಯಲ್ಲಿ ಅಷ್ಟೊಂದು ಕಹಿನೇ ಇರಲ್ಲ, ಮನೆಯವರು ಇಷ್ಟಪಟ್ಕೊಂಡು ತಿಂತಾರೆ. ಯಾವಾಗಲೂ ಹಾಗಲಕಾಯಿನ ಅವಾಯ್ಡ್ ಮಾಡೋದಂದರೆ ಕಹಿ ಹೆಂಗೆ ಮಾಡಿದ್ರು ಕಹಿಯಾಗಿ ಬರ್ತಿದೆ ಅಂತಿದ್ರೆ ನೀವು ಈ ರೀತಿಯಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದು ಸಾರಿ ನೆನೆಸಿ, ಒಂದು ಸಾರಿ ಫ್ರೈ ಮಾಡಿ ಮತ್ತು ಗೊಜ್ಜು ಮಾಡಬೇಕಾದ್ರೆ ನಾವು ಅರ್ಧಕ್ಕರ್ಧ ಕಹಿಯೆಲ್ಲ ಒಟ್ಟೋಗ್ಬಿಟ್ಟಿರುತ್ತೆ. ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿ ಬ್ಯಾಲೆನ್ಸ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಬರೋ ರೆಸಿಪೀಸ್ನ ಮಿಸ್ ಮಾಡ್ಕೋಬಾರ್ದು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ.